ಶುಭಯೋದಯ ಸಂಕೇತವಾಗಿ ಸೂರ್ಯನ ಬೆಳಕಿನ ಕಿರಣಗಳಂತೆ ಮಧುರ ಗಾನದಲ್ಲಿ ಮೈ ಮರೆತು ಕುಣಿದಾಡುವ ಕೋಗಿಲೆಯಂತೆ ಕಂಗೊಳಿಸುವ ಕಣ್ಣಿನ ಸವಿತಾ, ನೀನು ಈ ಸಾಧನೆಗಾಗಿ ಹಾದಿ ಕಾಯುತ್ತಿದೆ. ಇದು ವಿಷ ತುಂಬಿದ ಘಟ ಸರ್ಪ. ಓಹೋ, ನಾನು ಬಯಸಿದ ಗುಲಾಬಿ ಇತ್ತ ಕಡೆ ಬರ್ತಾ ಇದೆಯಲ್ಲ, ಬರಲಿ, ಸ್ವಲ್ಪ ಮರೆಯಲಿ ನಿಂತು ವಿಚಾರಿಸಿದ್ರಾಯ್ತು ಇವಳ ಕೋಗಿಲೆ ಕಂಠದ ನುಡಿಗಳನ್ನು.
ಹೇ ದೇವಿ, ಯಾಕಮ್ಮ ತಾಯಿ ನಮ್ಮ ಮೇಲೆ ನಿನಗೆ ಕರುಣೆ ಬಾರದೇನಮ್ಮ? ಯಾಕಮ್ಮ ಈ ರೀತಿ ಬಡವರಿಗೆ ಕಷ್ಟ ಕೊಡುತ್ತಿರುವಿಯಾ? ನಿನ್ನೆ ದಿವಸ ನಾವು ಯಾವ ತಪ್ಪು ಮಾಡಿದಂತಹ ಶ್ರೀಮಂತರ ಮನೆಯಲ್ಲಿ ಅಷ್ಟೊಂದು ಅವಮಾನ, ಅಷ್ಟೊಂದು ಅವಮಾನ ನಮಗೆ. ದಿನಾಲು ನಿನಗೆ ಪೂಜೆ ಮಾಡಿದೆ, ಪತ್ರಿ ಪುಷ್ಪವನ್ನು ಅರ್ಪಿಸಿದೆ, ಆದರೂ ನಮ್ಮ ಮೇಲೆ ಕರುಣೆ ಬಾರದೇನಮ್ಮ? ನಿನ್ನೆ ಆ ಗೌಡರ ಮನೆಯಲ್ಲಿ ತುಂಬ ಅವಮಾನವಾಯಿತು ನಮಗೆ.
ಸವಿತಾ, ನೀನು ನೆನೆಸಿರುವ ಆ ದೇವರು ನಮ್ಮಂತ ಶ್ರೀಮಂತನ ಗುಲಾಮನಾಗಿ ನಮ್ಮ ಬಾಗಿಲಲ್ಲಿ ಬಿದ್ದಿರುವಾಗ ನಿನಗೆಲ್ಲಿಂದ ಕೊಡಬೇಕು ಆ ಕಲ್ಲು ದೇವರು ರಕ್ಷಣೆ?
ಸವಿತಾ, ಹಣದ ರಾಶಿಯಲ್ಲಿ ಹಾಯಾಗಿ ಕುಳಿತಿರುವ ನಮ್ಮಂತ ದೇವನಿಗೆ ಬೇಡಿದ ವರವನ್ನ ಬೇಡಿದರೆ ತಕ್ಷಣವೇ ಕೊಟ್ಟು ಕಳಿಸುತ್ತಿದ್ದ. ಏನಂತೀಯ?
ಕತ್ತೆಗೇನು ಗೊತ್ತು ಕಸ್ತೂರಿ ವಾಸನೆ ಎಂಬಂತೆ ಕಂಡ ಕಂಡ ಶ್ರೀಮಂತರ ಗುಲಾಮನಾಯಿಯಾಗಿ ಬಿದ್ದಿದೀಯಾ ನೀನು. ನಿನ್ನಂತ ಗುಲಾಮನಾಯಿಗೆ ಎಂದು ತಲೆ ಬಾಗುವುದಿಲ್ಲ ಈ ಸವಿತಾ.
ಸವಿತಾ, ಸುತ್ತಿ ಬೆಳೆಸಿ ಮಾತನಾಡುವ ಅಭ್ಯಾಸ ನನಗಿಲ್ಲ. ಹಣ್ಣದ ಹೆಣ್ಣಿಗೆ ಕೈ ಹಾಕುವುದೇ ಈ ಧನರಾಜನ ಹುಟ್ಟುಗುಣ. ಸವಿತಾ, ನಾನು ಹಸಿದ ಬಂದ ದುಂಬಿ. ಈ ದುಂಬಿಗೆ ನಿನ್ನ ಪ್ರೇಮದ ರಸವನ್ನು ನೀಡಿ ತೆರೆದ ನನ್ನ ಮನಸ್ಸಿಗೆ ಸಿರಿತನ ರಾಣಿಯಾಗಿ ಬರು.
ಥು, ನಾಯಿ ಉಣ್ಣಲು ಗಂಜಿ ಇಲ್ಲದಿರು ಪರವಾಗಿಲ್ಲ, ನೆಮ್ಮದಿಯಿಂದ ಬದುಕೋರು ನಾವು. ಹಣಕ್ಕಾಗಿ ಕಂಡ ಶ್ರೀಮಂತರಿಗೆ ಸೆರಗೊಪ್ಪಿಸಿ ರಾಣಿ ಹಾಗೆ ಮೆರೆಯುವಂತ ನೀಚ ಕುಲದ ಹೆಣ್ಣಲ್ಲ ಈ ಬಡ ಶಿವಪ್ಪನ ಮಗಳು. ನೀನೇನಾದರೂ ತಿಳಿದುಕೊಳ್ಳದೆ ಮುಂದಡಿ ಇಟ್ಟು ಮುಂದೆ ಬಂದ್ಯಾದ್ರೆ ನಾನಿನ್ನ ಪಾಲಿಗೆ ಮಾರಿ ಆಗ್ಬೇಕಾದಿತ್ತು. ಎಚ್ಚರ
ಎಚ್ಚರ! ಆಯ್, ನನಗೆ ಎಚ್ಚರ ಹೇಳುವ ಹೊಚ್ಚು ಹೆಣ್ಣೆ, ಅಗ್ನಿ ಅರ್ಪಾಟಿಸುವ ನನಗೆ ನೀನು ಒಲಿದು ಬಂದರೆ ಸರಿ, ಇಲ್ಲವಾದರೆ ನಿನ್ನ ಬಾಳು ಬರೇಗಳು.
ಬೇಡ. ನಾನಿನಗೆ ಅಣ್ಣ ಅಂತ ತಿಳ್ಕೊಂಡಿದ್ದೀನಿ, ನಿನ್ನ ಕೈ ಮುಗಿತೀನಿ, ತಂಗಿ ಅಂತ ತಿಳಿದುಕೊಂಡು ಬಿಟ್ಟು ಬಿಡು. ನಾನಿನ್ನು ಕನ್ಯೆ.
ಕನ್ಯಾ ಸವಿತಾ, ಈ ಪ್ರಪಂಚವನ್ನು ನಿಂತಿರುವುದು ಕನ್ಯಾ ಎಂಬ ಭೂಮಿಯ ಮೇಲೆ. ಸವಿತಾ, ಈ ಅರಳಿ ನಿಂತ ಗುಲಾಬಿಯನ್ನು ನಾನು ಚುಪ್ಪಿಸಿ ಬಿಡುವುದು ಉಂಟೆ? ಸವಿತಾ, ಸುಮ್ಮನೆ ಕಾಲಹರಣ ಮಾಡಬೇಡ. ಹ್ಮ್ ಈ ನಿನ್ನ ತುಂಬಿದ ಯೌವನ ನನಗೆ ಅರ್ಪಿಸು ಬಾರೆ.
ಹೇ ತಾಯಿ ಗುಪ್ತಾದೇವಿ, ಯಾಕಮ್ಮ ಯಾಕಮ್ಮ ಇಂಥ ನೀಚರಿಗೆ ನೀನು ಶಿಕ್ಷೆ ಕೊಡೋದಿಲ್ಲ? ಅಣ್ಣ ಅಂತ ಅದೆಷ್ಟು ಕರುಣೆಯಿಂದ ಬೇಡಿಕೊಂಡರೂ ಕರುಣೆ ಬಾರದು ಈ ಕಟುಕನಿಗೆ. ನೋಡು, ನಿನಗೆ ಒಂಬತ್ತು ತಿಂಗಳು ಹೆತ್ತಿದಳಲ್ಲ ನಿನ್ನ ತಾಯಿ ಒಂದು ಹೆಣ್ಣೆಂಬುದು ಮರೆಯಬೇಡ ನೀನು.
ಸವಿತಾ, ಹೆಣ್ಣು ಪುಸ್ತಕ ಎಂದೋ ಕಳೆದು ಹೋಗಿದೆ. ಅದು ನಿನ್ನ ಮೂಢನಂಬಿಕೆ. ಆ ನಿನ್ನ ಮೂಢನಂಬಿಕೆಯಿಂದಲೇ ಈ ಜಗತ್ತೇ ಕೆಟ್ಟ ಪಾಪದ ತೊಟ್ಟಿಲಲ್ಲಿ ತೂಗಾಡುತ್ತದೆ ಈ ಪುಣ್ಯ ಭಾರತ ಭೂಮಿಯ ಮೇಲೆ. ಸವಿತಾ, ಹೆಚ್ಚು ಹೆಚ್ಚಿಗೆ ತುಂಬಿದವೇ ಕಾಮದ ಬೀದಿಯಲ್ಲಿ. ಎಷ್ಟೊಂದು ತೋರಿಸಲಿ ಕಾಮದ ಕಾಮಿನಿರ ಚಲ್ಲಾಟ. ಅಣ್ಣನ ಹೆಂಡತಿಗೂ ತಮ್ಮ, ತಮ್ಮನ ಹೆಂಡತಿಗೂ ಅಣ್ಣ. ಅಷ್ಟೇ ಏಕೆ ಹೆತ್ತ ಮಗಳ ಮೇಲೆ ಮನಸ್ಸು ಮಾಡಿದ ತಂದೆಗಳು ಎಷ್ಟಿಲ್ಲ ಈ ಪ್ರಪಂಚದಲ್ಲಿ. ಅಂತರದಲ್ಲಿ ನಾನ್ಯಾರು ನೀನ್ಯಾರು? ಸುಮ್ಮನೆ ಈ ಹಸಿದ ಬಂದ ಸರ್ಪಕ್ಕೆ ಕೆಲಸ ಬೇಡ ಬಾರ.
ನಾಯಿಯೇ, ದೂರ ನಿಂತು ಮಾತಾಡು. ನೋಡು, ಅಷ್ಟೊಂದು ನಿನಗೆ ಕಾಮದಾಹ ಹೆಚ್ಚಾದ್ರೆ ಮನೆಯಲ್ಲಿ ನಿನ್ನ ಅಕ್ಕನೋ ತಂಗಿನ ಇದ್ದಿರ್ಬೋದಲ್ಲ, ಅಲ್ಲಿ ಹೋಗು ತೋರಿಸು ನಿನ್ನ ಕಾಮದಾಹವನ್ನು.
ಆಯ್! ನನ್ನ ಹೆತ್ತವರ ಬಗ್ಗೆ ಎತ್ತಿದರೆ ನಿನ್ನ ಶೀಲ ಸಕ್ಕ ಸಕ್ಕಂತೆ ಹರಣವಾಯಿತು. ಎತ್ತರ.
ದೂರ ನಿಂತು ಮಾತಾಡೋ ನಾಯಿ. ಕಂಡ ಕಂಡವ್ರಿಗೆ ಸೆರಗ ಹಾಸೋದಕ್ಕೆ ನನಗೇನು ಸೂಳೆ ಅಂತ ತಿಳ್ಕೊಂಡಿದ್ದೇನೋ ಸೂಳೆ ಮಗನೇ.
ಸವಿತಾ, ನೀನು ಕೊಟ್ಟಿರುವ ಬಹುಮಾನ ಬಲವಾದ ಏಟು ಏಟಿಗೆ ಉರಿದಿದೆ ನನ್ನ ಪ್ರೇಮ ಅಗ್ನಿಜಲದಲ್ಲಿ. ಅದನ್ನು ನಂದಬೇಕಾದರೆ ನೀನು ನನಗೆ ಸೂಳೆಯ ಮಗನ ಎಂದೀಯ? ನಿನ್ನ ಶೀಲವನ್ನು ಸಿಕ್ಕಂತೆ ಹರಣ ಮಾಡಿದಾಗಲೇ ನನ್ನ ಆತ್ಮಕ್ಕೆ ಸಮಾಧಾನ. ಶಾಂತಿ.
ಬೇಡ ಬೇಡ, ನಿನ್ನ ಕೈ ಮುಗಿತೀನಿ, ದಯವಿಟ್ಟು ಏನು ಮಾಡಬೇಡ.
ಬೇಡನ್ನ ಬೇಡ ಬಾರೆ, ಇಂಥ ಸಮಯವೂ ನಮಗಾಗಿ ಇದೆ.
ಥೂ, ಕಾಮ ತುಂಬಿದ ಪಿಚಾಸಿ, ಗಂಡಸ ಕುಲಕ್ಕೆ ಅವಮಾನ ಮಾಡಿದ ನೀನೊಬ್ಬ ಚಂಡ ಗಂಡಸನೇ. ಧನರಾಜ್, ಒಂಟಿ ಎಣ್ಣೆ ಸಿಕ್ಕಿತೆಂದು ಬಲಾತ್ಕಾರ ಮಾಡಲು ಬಂದಿರುವೆ. ನಾಚಿಕೆ ಆಗಬೇಕು ನಿನ್ನ ಜನ್ಮಕ್ಕೆ. ನೀನು ನನ್ನ ಫ್ಯಾಕ್ಟ್ರಿ ಮ್ಯಾನೇಜರ್ ಎಂದು ಸುಮ್ಮನಿದ್ದೇನೆ. ನಿನ್ನಂಥವನೇ ನನ್ನ ಫ್ಯಾಕ್ಟ್ರಿ ಮ್ಯಾನೇಜರ್ ಎಂದು ಹೇಳೋಕ್ಕೆ ನಾಚಿಕೆ ಆಗುತ್ತಿದೆ. ನಿನಗೆ ಕೆಲಸದಿಂದ ತೆಗೆದುಹಾಕಿದ್ದೇನೆ, ಗೆಟ್ ಔಟ್.
ಜಗದೀಶ್, ಇದು ನನ್ನ ಸ್ವಂತ ವಿಷಯ, ಸುಮ್ಮನೆ ನೀನು ಇದರ ತಲೆ ಹಾಕಬೇಡ. ನೋಡು ಜಗದೀಶ್, ನೀನು ನಮ್ಮ ಫ್ಯಾಕ್ಟರಿ ಮಾಲಕನಂತ ನಿನಗೆ ಜೀವದಾನ ಮಾಡುತ್ತೇನೆ. ಹೊರಟು ಹೋಗು ಇಲ್ಲಿಂದ.
ಲೇ, ನೀನು ಯಾವನು ಲೇ ನನಗೆ ಜೀವದಾನ ಮಾಡೋದಕ್ಕೆ? ನಿನ್ನ ಜೀವದ ಮೇಲೆ ಆಸೆ ಇದ್ದರೆ ಮೊದಲು ಇಲ್ಲಿಂದ ಕಾಲ ಕೀಳು.
ಜಗದೀಶ್, ಇದೀಗ ಊರಿಂದ ಬಂದ ತಾನೆ ಕುರಿ, ಸುಮ್ಮನೆ ನನ್ನ ಎದುರು ಹಾಕಿಕೊಂಡು ಸಾಯಬೇಡ. ಜಗದೀಶ್, ಒಂದಿಲ್ಲ ಒಂದು ದಿನ ನಿನ್ನ ಪ್ರಾಣ ನನ್ನ ಕೈಯಲ್ಲಿದೆ. ಸವಿತಾ, ನೀನು ಬಚ್ಚಿಟ್ಟುಕೊಂಡಿರುವ ನಿನ್ನ ಶೀಲದ ಮಡಿಕೆಗೆ ಕಲಂಕ ತಂದು ನಿನ್ನ ಗರ್ಭದ ಗುಡಿಗೆ ನಾನೇ ಪೂಜಾರಿ ಅನಿಸಿದ್ದಾಗಲೇ ನನ್ನ ಆತ್ಮಕ್ಕೆ ಸಮಾಧಾನ, ಶಾಂತಿ. ಬರ್ತೇನೆ ಬರ್ತೀನಿ.
ಶ್ರೀಮಂತರೇ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣವನ್ನು ಕಾಪಾಡಿದಿರಿ. ನಿಮ್ಮ ಈ ಉಪಕಾರವನ್ನು ನಾನು ಯಾವತ್ತೂ ಮರೆಯುವುದಿಲ್ಲ ಸರ್.
ನೋಡು ಸವಿತಾ, ಯಾರೇ ಕಷ್ಟ ಕಾಲದಲ್ಲಿದ್ದರೂ ರಕ್ಷಣೆ ಮಾಡುವುದು ನಮ್ಮ ಹೊಣೆ. ಅಂದ ಹಾಗೆ ಒಂಟಿಯಾಗಿ ಇಂಥ ಕಾಮುಕರ ತಿರುಗುವ ಹಾದಿಯಲ್ಲಿ ಬರುವುದು ತಪ್ಪಲ್ಲವೇ?
ನೋಡಿ, ದಿನಾಲೂ ಇದೇ ರಸ್ತೆಗೆ ನಾನು ನೀರು ತೆಗೆದುಕೊಂಡು ಹೋಗ್ತೀನಿ. ಆದರೆ ಆ ದೇವರ ಆಶೀರ್ವಾದದಿಂದ ನಿಮ್ಮಂತರಿಗೆ ಸರಿಯಾದ ಸಮಯಕ್ಕೆ ಕಳಿಸಿಕೊಟ್ಟಿದ್ದಾನಲ್ಲ.
ಸವಿತಾ, ಹಣೆ ಬರಕ್ಕೆ ಹೊಣೆ ಯಾರು? ನಮ್ಮ ರಕ್ಷಣೆ ನಾವು ಮಾಡಿಕೊಳ್ಳೋದು ಒಳ್ಳೆಯದಲ್ಲವೇ?
ಅಂದರೆ ನಿಮ್ಮ ಮಾತಿನ ಅರ್ಥ?
ಅರ್ಥವೇನಿದೆ ಸವಿತಾ, ದೇವರು ನನಗೆ ಸಾಕಷ್ಟು ಆಸ್ತಿ ಐಶ್ವರ್ಯ ಕೊಟ್ಟಿದ್ದಾನೆ, ಆದರೆ ನೆಮ್ಮದಿ ಅನ್ನುವುದೇ ಇಲ್ಲ. ಇಂಥ ನೀಚ ನನ್ನ ತಂದೆ, ನನ್ನ ತಂದೆ ಕೈ ಕೆಳಗೆ ಕೆಲಸ ಮಾಡುವ ಇಂಥ ಮುಟ್ಟಾಳರು, ಇದನ್ನೆಲ್ಲ ನೋಡಿ ಬೇಜಾರವಾಗಿದೆ ಸವಿತಾ.
ದಯವಿಟ್ಟು ಹಾಗೆಲ್ಲ ಮಾತಾಡಬೇಡಿ.
ನೋಡು ಸವಿತಾ, ನಾನು ನಿಮ್ಮೊಂದು ಮಾತು ಕೇಳಬೇಕೆಂದಿರುವೆ, ಆದರೆ ಧೈರ್ಯನೇ ಬರ್ತಾ ಇಲ್ಲ. ನಾನೇ ನೇರವಾಗಿ ನಿಮ್ಮ ತಂದೆ ಅಣ್ಣನ ಹತ್ತಿರ ಬಂದು ಕೇಳುತ್ತೇನೆ.
ಹೇಳಿ, ಯಾವ ವಿಷಯ ನನ್ನ ಮುಂದೆ ಹೇಳುವುದಿಲ್ವೇನು?
ಅರಮನೆಯಂತ ನನ್ನ ಮನೆಗೆ ಕತ್ತಲು ಕವಿದಿದೆ. ಆ ಕವಿದ ಕತ್ತಲು ಬೆಳದಿಂಗಳ ಬೆಳಕು ಆಗಬೇಕೆಂದರೆ ಅದು ಆ ಬಡ ಶಿವಪ್ಪನ ಮನೆಯಲ್ಲಿದೆ ಸವಿತಾ.
ನೋಡಿ ಶ್ರೀಮಂತರೇ, ಈ ರೀತಿ ನಡು ರಸ್ತೆಯಲ್ಲಿ ನಿಮ್ಮಂಥ ಶ್ರೀಮಂತರು ನಮ್ಮಂಥವ್ರ ಜೊತೆಗೆ ಮಾತಾಡಿದ್ರೆ ನೋಡಿದವರು ತಪ್ಪಾಗಿ ತಿಳ್ಕೊತಾರೆ. ನಾನು ಮನೆಗೆ ಹೋಗ್ತೀನಿ ಸರ್.
ದೇವ, ಮೋಡ ಕವಿದ ನನ್ನ ಬಾಳಿಗೆ ಬೆಳಕಾಗಿ ಬಂದರೆ ಅಷ್ಟೇ ಸಾಕು ದೇವ.